ಹಾಯ್, ಹಲೋ, ನಮಸ್ಕಾರ. ಪ್ರಗತಿ ನ್ಯೂಸ್ ಅಟ್ 1 PMಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಗುರುಪ್ರಸಾದ್. ವಾರ್ತೆಗಳ ವಿವರ ನೋಡೋಣ. ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಸೊ ಈಗಾಗಲೇ ಸಾಕಷ್ಟು ಜಿಲ್ಲೆಯಾದ್ಯಂತ ಮಳೆ ಆಗಿರೋದ್ರಿಂದ ಎಲ್ಲ ಕೆರೆಕಟ್ಟೆ ಜಲಾಶಯಗಳು ತುಂಬಿದ್ದಾವೆ. ಆದರೆ ಜಲಾಶಯದಲ್ಲಿ ತ್ರಿವರ್ಣ ಧ್ವಜ ಹಾರಿದೆ. ಹರ್ ಘರ್ ತಿರಂಗ ಅನ್ನುವಂತಹ ಘೋಷವಾಕ್ಯ ಇದೀಗ ದೇಶದಲ್ಲಿ ಮನೆ ಮನೆಯಲ್ಲಿಯೂ ಕೂಡ ತ್ರಿವರ್ಣ ಧ್ವಜವನ್ನು ಹಾರಿಸಬೇಕು ಅಂತ ಕೊಟ್ಟಿರುವಂತಹ ಆದೇಶ ಜೊತೆಗೆ ಆ ಮನವಿ, ಅದೆಲ್ಲದಕ್ಕೂ ಮೀರಿ ಜಲಾಶಯದಲ್ಲಿ ತ್ರಿವರ್ಣ ಧ್ವಜ ರಾರಾಜಿಸಿದೆ. ಎಲ್ಲಿ ಅನ್ನೋದ್ರ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ, ನೋಡಿ. ಮಾರ್ಕೋನಹಳ್ಳಿ ಜಲಾಶಯದಲ್ಲಿ ರಾರಾಜಿಸಿದೆ ನಮ್ಮ ಭಾರತ ರಾಷ್ಟ್ರ ಧ್ವಜ, ತ್ರಿವರ್ಣ ಧ್ವಜ. ಕೇಸರಿ, ಬಿಳಿ, ಹಸಿರು, ಮಧ್ಯ ಅಶೋಕ ಚಕ್ರ. ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನ ಮಾರ್ಕೋನಹಳ್ಳಿ ಜಲಾಶಯ ಇದೀಗ ಕಾವೇರಿ ನೀರಿನಿಂದ ಅತ್ಯಂತ ಸುಂದರ ವೈವಿಧ್ಯಮಯವಾಗಿ ಕಾಣ್ತಾ ಇರುವಂತಹ ಮಾರ್ಕೋನಹಳ್ಳಿ ಜಲಾಶಯ ಬ್ರಿಟಿಷರ ಕಾಲದಲ್ಲಿ ನಿರ್ಮಾಣವಾದಂತಹ ಜಲಾಶಯ, ಜರ್ಮನ್ ತಂತ್ರಜ್ಞಾನದಲ್ಲಿ ನಿರ್ಮಾಣ ಆದಂತಹ ಜಲಾಶಯ ಅದು. ಎಕ್ಸ್ಕ್ಲೂಸಿವ್ ದೃಶ್ಯಗಳನ್ನು ನೀವು ನೋಡ್ತಾ ಇದ್ದೀರಿ. ಕುಣಿಗಲ್ ತಾಲೂಕಿನಲ್ಲಿರುವಂತಹ ಮಾರ್ಕೋನಹಳ್ಳಿ ಜಲಾಶಯ, ತುಮಕೂರಿನಲ್ಲಿ ಇರುವಂತಹ ಒಂದು ಅತಿ ದೊಡ್ಡ ಜಲಾಶಯ. ಅಲ್ಲಿ ಮುಂಭಾಗದಲ್ಲಿ ನೀವು ದೃಶ್ಯಗಳನ್ನು ಗಮನಿಸಬಹುದು. ಜಿಲ್ಲಾಡಳಿತದಿಂದ ಆಯೋಜನೆಗೊಂಡಂತಹ ಕಾರ್ಯಕ್ರಮದಲ್ಲಿ ರಾಷ್ಟ್ರಧ್ವಜವನ್ನು ಹಾರಿಸಲಾಗಿದೆ, ಜನರಿಗೆ ಅರಿವು ಮೂಡಿಸುವಂತಹ ನಿಟ್ಟಿನಲ್ಲಿ. ಯಾಕೆಂದ್ರೆ ಈಗ ಹರ್ ಘರ್ ತಿರಂಗ ಘೋಷವಾಕ್ಯ ಏನು ಇಡೀ ಭಾರತದಾದ್ಯಂತ ರಾರಾಜಿಸ್ತಾ ಇದೆ. ಕೆಲವರು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅನೇಕ ಕಾರಣಗಳಿಗೆ, ಸಕಾರಣಗಳಿಗೆ. ಆದರೆ ಅದರಿಂದ ಒಳ್ಳೆಯದನ್ನು ತೆಗೆದುಕೊಳ್ಳುವಂಥದ್ದಾದರೆ ಪ್ರತಿ ಮನೆಯಲ್ಲಿಯೂ ಕೂಡ, ಪ್ರತಿ ಮನೆ ಮನೆಯಲ್ಲಿಯೂ ಕೂಡ ರಾಷ್ಟ್ರಧ್ವಜವನ್ನು ಹಾರಿಸುವಂತಾಗಬೇಕು. ಇದು ದೇಶಭಕ್ತಿಯ ದ್ಯೋತಕವಾಗಬೇಕು ಅನ್ನುವಂಥದ್ದು ಉದ್ದೇಶ, ಸದುದ್ದೇಶವೇ ಇದೆ. ಆದರೆ ಅದನ್ನು ರಾಷ್ಟ್ರಧ್ವಜವನ್ನು ಬಳಸುವಂಥ ನಿಟ್ಟಿನಲ್ಲಿ ಇರುವಂತಹ ನೀತಿ ಸಂಹಿತೆಯನ್ನು ಯಾರೂ ಉಲ್ಲಂಘಿಸಬಾರದು ಅನ್ನುವಂಥದ್ದೇ ಎಲ್ಲರ ಮನವಿ ಕೂಡ. ನೋಡಿ, ಸರ್ಕಾರಿ ಹಾಗೂ ಸ್ಥಳೀಯ ಎಲ್ಲ ಸ್ಥಳೀಯ ಸಂಸ್ಥೆಗಳ ಮೇಲೆ ರಾಷ್ಟ್ರಧ್ವಜ ಹಾರುತ್ತೆ. ಧುಮ್ಮಿಕ್ಕುವಂತಹ ಜಲಾಶಯದ ನೀರಿನ ಹಿನ್ನೋಟದಲ್ಲಿಯೂ ಕೂಡ ರಾಷ್ಟ್ರಧ್ವಜವನ್ನು ಹಾರಿಸಲಾಗಿದೆ. ಅನೇಕ ಅಧಿಕಾರಿಗಳು, ಸರ್ಕಾರಿ ಅಧಿಕಾರಿಗಳು ಸೇರಿದಾಗೆ ರಾಷ್ಟ್ರಧ್ವಜವನ್ನು ಇಲ್ಲಿ ಅನಾವರಣ ಮಾಡಿದ್ದಾರೆ. ಸೊ ಗಮನಿಸಬಹುದು, ಹರ್ ಘರ್ ತಿರಂಗ ಘೋಷವಾಕ್ಯ ಏನಿದೆ ಅದಕ್ಕೆ ಇಂಬು ನೀಡುವಂತಹ ನಿಟ್ಟಿನಲ್ಲಿ ತುಮಕೂರು ಜಿಲ್ಲೆಯ ಅಧಿಕಾರಿಗಳು ಸೇರಿದ ಹಾಗೆ, ಜಿಲ್ಲಾಧಿಕಾರಿ YS Patil ಸೇರಿದ ಹಾಗೆ SP, ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತು ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದದ್ದು ವಿಶೇಷವಾಗಿದೆ. ಹರ್ ಘರ್ ತಿರಂಗ ಘೋಷವಾಕ್ಯದೊಂದಿಗೆ ರಾಷ್ಟ್ರಧ್ವಜವನ್ನು ಹಾರಾಟ ಮಾಡಲಾಗಿದೆ. ಎಲ್ಲ ಕೂಡ ಪ್ರದರ್ಶನ ಮಾಡ್ತಾ ಇದ್ದಾರೆ, ಗಮನಿಸಬಹುದು. ಬಹಳ ಉತ್ತಮವಾದಂತಹ ಒಂದು ಬೆಳವಣಿಗೆ ಮತ್ತು ಉತ್ತಮವಾದಂತಹ ನೋಟ ಇದು. ಜಿಲ್ಲಾಧಿಕಾರಿ YS Patil ಮಾರ್ಕೋನಹಳ್ಳಿಯಲ್ಲಿ ಹೇಳಿಕೆಯನ್ನು ಕೂಡ ನೀಡಿದ್ದಾರೆ. ಜನರಿಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಈ ಧ್ವಜ ಹಾರಾಟ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಅಂತ. ಹೆಸರು ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ YS Patil ಮಾತನಾಡಿದ್ದಾರೆ, ನೋಡೋಣ.
ನಮ್ಮದು ಸ್ವಾತಂತ್ರ್ಯ ಬಂತು. ಈ ಹಿನ್ನೆಲೆಯಲ್ಲಿ ಜಿಲ್ಲೆಯಾದ್ಯಂತ ಹರ್ ಘರ್ ತಿರಂಗ ಮತ್ತು ಮನೆ ಮನೆಗೂ ನಾವು ಬಾವುಟವನ್ನು ಹಾರಿಸುವಂಥದ್ದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ನಿಟ್ಟಿನಲ್ಲಿ ಈಗಾಗಲೇ ನಾವು ಎಲ್ಲ ಗ್ರಾಮ ಪಂಚಾಯಿತಿ, ಆಮೇಲೆ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಅಷ್ಟೇ ಅಲ್ಲದೆ ಮಹಾನಗರ ಪಾಲಿಕೆ, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿ ಮತ್ತು ಎಲ್ಲ ಇಲಾಖೆಗಳನ್ನು ಒಳಗೊಂಡಂತೆ ಈ ಹರ್ ಘರ್ ತಿರಂಗವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಬೇಕಂತ ಹೇಳಿ ನಾವೆಲ್ಲ ವಿವಿಧ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಇದೇ ನಿಟ್ಟಿನಲ್ಲಿ ಇವತ್ತು ನಾವು ಮಾರ್ಕೋನಹಳ್ಳಿ ಡ್ಯಾಮ್ಗೂ ನಾನು, SP ಅವರು ಮತ್ತು ಇಲಾಖೆಯ ಎಲ್ಲ ಅಧಿಕಾರಿಗಳು, ಆಮೇಲೆ ಕಾವೇರಿ ನೀರಾವರಿ ನಿಗಮದ ಎಲ್ಲ ಇಂಜಿನಿಯರ್ಸು, ರೈತ ಮುಖಂಡರು, ತಾವೆಲ್ಲ ಮಾಧ್ಯಮದ ಮಿತ್ರರು ಎಲ್ಲ ಸೇರಿ ಇಲ್ಲಿನೂ ಸಹಿತ ಒಂದು ವಿಶೇಷವಾಗಿ ನಾವು ಜನರಿಗೆ ಅರಿವು ಮೂಡಿಸಬೇಕನ್ನೋ ಉದ್ದೇಶದಿಂದ ನಾವು ಇಲ್ಲಿಯೂ ಸಹಿತ ಬಾವುಟಗಳನ್ನು ಇದನ್ನು ಮಾಡಿ ಹಾರಿಸೋದ್ರ ಮೂಲಕ 13ರಿಂದ
ಕ್ಷಣ ಕ್ಷಣದ ಸುದ್ದಿ ಹಾಗೂ ವಿಶೇಷ ಕಾರ್ಯಕ್ರಮಗಳ ಅಪ್ಡೇಟ್ಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ.